ಬೆಂಗಳೂರಲ್ಲಿ ಆಟೋ ಚಾಲಕರದ್ದೇ ದರ್ಬಾರ್. ಮೀಟರ್ ಇದ್ರೂ ಮೀಟರ್ ಹಾಕಲ್ಲ, ಬಾಯಿಗೆ ಬಂದ ರೇಟ್ ಹೇಳೋದು, ಬಂದ್ರೆ ಬನ್ನಿ, ಇಲ್ಲ ಬೇರೆ ಆಟೋ ನೋಡ್ಕೊಳ್ಳಿ ಅನ್ನೋ ದೌಲತ್ತಿನ ಮಾತು. ಹಾಗಂತ ಎಲ್ಲ ಆಟೋ ಚಾಲಕರು ಹಾಗೆ ಮಾಡ್ತಾರೆ ಅಂತಲ್ಲ, ಕೆಲವೊಂದಿಷ್ಟು ಜನ ಇದ್ದಾರೆ. ಬೆಂಗಳೂರು ಸೇರಿದಂತೆ ದೊಡ್ಡ ದೊಡ್ಡ ನಗರಗಳಲ್ಲಿ ಆಟೋ ಸೇರಿದಂತೆ ಟ್ಯಾಕ್ಸಿ ಬುಕ್ ಮಾಡಲು ಓಲಾ, ಊಬರ್ ಮುಂತಾದ ಆ್ಯಪ್ಗಳನ್ನು ಬಳಸುವವರೇ ಹೆಚ್ಚು. ಇಂತಹ ಅಪ್ಲಿಕೇಶನ್ಗಳಲ್ಲಿ ಆಟೋ ಬುಕ್ ಮಾಡಲು ಹೋಗಿ ಹೆಚ್ಚಿನವರು ಜೇಬಿಗೆ ಕತ್ತರಿ ಹಾಕಿಸಿಕೊಳ್ತಿದ್ದಾರೆ. ಇಂಥದ್ದೇ ಕಹಿ ಅನುಭವ ಬೆಂಗಳೂರಿನ ವ್ಯಕ್ತಿಯೊಬ್ಬರಿಗೆ ಆಗಿದೆ. ಎಸ್, ಅಬ್ಬಬ್ಬಾ, ಏನ್ರಿ ಇದು, ಫ್ಲೈಟಾ ಆಟೋನಾ ಅಂತ ವ್ಯಕ್ತಿಯೊಬ್ಬರು ತನ್ನ ಗೆಳೆಯನಿಗೆ ಆಟೋ ಬುಕ್ ಮಾಡಲು ಹೋಗಿದ್ರು. ಈ ವೇಳೆ ಊಬರ್ನಲ್ಲಿ ಆಟೋ ದರ ನೋಡಿ ಕಂಗಾಲಾಗಿದ್ದಾರೆ. ಕೇವಲ ಒಂದು ಕಿಲೋಮೀಟರ್ ದೂರಕ್ಕೆ ನಾನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಆಟೋ ದರ ನೋಡಿ ಶಾಕ್ ಆದ ಬೆಂಗಳೂರಿಗ ಕೊನೆಗೂ ನಡೆದುಕೊಂಡೇ ಹೋಗಿದ್ದ. ಈ ಬಗ್ಗೆ ವ್ಯಕ್ತಿಯೊಬ್ಬರು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಈ ಪೋಸ್ಟ್ ನೋಡಿದ ಬಳಕೆದಾರರು ಆಟೋಗಳು ಜನರಿಂದ ಹೆಚ್ಚುವರಿ ಹಣ ದೋಚುತ್ತಿದ್ದಾರೆ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.